ಎಲ್ಲಿದ್ದಾಳೆ ಭದ್ರೆ?
badrameldandey yojaney ಎಲ್ಲ ಕಾಮಗಾರಿಗಳು ಮಾಡ್ತಾರೆ ವಿನಃ ಅದರಲ್ಲಿ ನೀರು ಹರಿಯೋದಿಲ್ಲ. ಕಾಮಗಾರಿ ನಡೀತತೆ, ದುಡ್ಡು ಖಾಲಿ ಆಗುತ್ತೆ, ದುಡ್ಡು ಖರ್ಚಾಗುತ್ತೆ ವಿನಃ ನೀರಿಲ್ಲ, ನೀರು ಹರಿಯಲ್ಲ.
ಭದ್ರಾ ಮೇಲ್ದಂಡೆ ಯೋಜನೆ ನೂರಾರು ರೈತರ ಕನಸು. ಬರಪೀಡಿತ ಪ್ರದೇಶಗಳಿಗೆ ನೀರು ಹರಿಸುವ ಭರವಸೆಯನ್ನ ಈ ಯೋಜನೆ ನೀಡಿದೆ. ಕೆಸಿ ರೆಡ್ಡಿ ಶಿಫಾರಸಿನಂತೆ ರಾಜ್ಯ ಸರ್ಕಾರ ಈ ಯೋಜನೆಯನ್ನ ಆರಂಭಿಸಿತ್ತು. ಈ ಯೋಜನೆ ಮೂಲಕ ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಹಾಗೂ ತುಮಕೂರು ಜಿಲ್ಲಾ ವ್ಯಾಪ್ತಿ ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹೆಕ್ಟೇರ್ ನೀರು ಒದಗಿಸುವ ಗುರಿ ಈ ಯೋಜನೆ ಹೊಂದಿದೆ. ಬರಪೀಡಿತ ಪ್ರದೇಶ ಎಂಬ ಕುಖ್ಯಾತಿಯನ್ನ ಪಡೆದುಕೊಂಡಿರುವ ಚಿತ್ರದುರ್ಗಕ್ಕೆ ಭದ್ರೆ ಹರಿಯುತ್ತಾಳ ಎಂಬುದು ಹಲವು ದಶಕಗಳ ಕನಸಾಗಿದೆ. ಆದ್ರೆ ಈ ಕನಸು ಈಡೇರುವ ಲಕ್ಷಣಗಳೇ ಕಾಣ್ತಿಲ್ಲ. ಈ ಯೋಜನೆ ನಂಬಿ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದ ರೈತರು ನಿರಾಸೆಗೊಂಡಿದ್ದಾರೆ. ಪ್ರಮುಖವಾಗಿ ರಾಜಕಾರಣಿಗಳ ಹುಸಿ ಭರವಸೆ ಹಾಗೂ ರಾಜ್ಯ ಸರ್ಕಾರದ ವಿಳಂಬ ನೀತಿಯಿಂದ ಈ ಯೋಜನೆ ಕುಂಠಿತವಾಗ್ತಾ ಇದೆ. ಜೊತೆಗೆ ಇಲ್ಲಿನ ಸ್ಥಳೀಯ ಜನನಾಯಕರುಗಳ ಇಚ್ಛಾಶಕ್ತಿಯ ಕೊರತೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ.
ಚುನಾವಣೆ ಬಂದಾಗ ಗಿಮಿಕ್, ನಿಮಗೆ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಇನ್ನೊಂದು ವಾರದಲ್ಲಿ ಕ ಪ್ರಾರಂಭ ಮಾಡಿಬಿಡ್ತೀವಿ, ಇನ್ನು ಹದಿನೈದು ದಿವಸದ ಕಾಮಗಾರಿ ಗುದ್ಲಿ ಪೂಜೆ ಮಾಡಿಬಿಡ್ತೀನಿ. ಅದು ಎಷ್ಟು ಜನ ಮಂತ್ರಿಗಳು ಗುದ್ಲಿಗಳು ಹಾಕಿ ಪೂಜೆ ಮಾಡಿದ್ದಾರೆ, ಎಷ್ಟು ಜನ ಚಲಿಕೆ ಹಾಕಿ ಮಣ್ಣು ತೆಗೆದಿದ್ದಾರೆ. ಫೋಟೋದಲ್ಲಿ ದೃಶ್ಯದಲ್ಲಿ ಇಷ್ಟಾಗಲ ಇಷ್ಟುದ್ದ ಪೇಜ್ನಲ್ಲಿ ತುಂಬಿಡ್ತಾರೆ, ಇಷ್ಟು ಪೇಜ್ ಜಾಹೀರಾತು ಕೊಟ್ಬಿಡ್ತಾರೆ, ಆಮೇಲೆ ತಣ್ಣಗಾಗ್ಬಿಡ್ತಾರೆ. ಚುನಾವಣೆ ಆದಮೇಲೆ ಮರ್ತು ಬಿಡ್ತಾರೆ. ರೈತನಿಗೆ ಹೊಲ್ದ ಕೆಲಸ ಅವನು ಹೋದ, ಇವನಿಗೆ ಏನು ಮಕ್ಕಳು ಓದ್ಸೋಕ್ಕೆ ಇವನು ಹೋದ, ಇವನು ದುಡ್ಡು ತುಂಬ್ಕೊಂಡು ಬೆಂಗಳೂರಲ್ಲೋ ಬಂದು ಬಾಂಬೆಯಲ್ಲೋ ಫ್ಯಾಕ್ಟ್ರಿನೋ ಮಾಡ್ಕೊಂಡು ಬಂಗ್ಲೆಗೆ ಬದುಕ್ತಾನೆ.
badrameldandey yojaney ಗೋಲ್ಮಾಲ್ ಯೋಜನೆಯಾಗಿದ್ದು ಸಾವಿರದ ಇನ್ನೂರು ಕೋಟಿ ಟೆಂಡರ್ ಕರೆದು ಜಿಲ್ಲೆಗಳ ಕೆರೆಗಳಿಗೆ ನೀರು ತುಂಬಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಯೋಜನೆ ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹೆಕ್ಟೇರ್ಗಳಿಗೆ ನೀರು ಒದಗಿಸುವ ಭರವಸೆ ಉಂಟು ಮಾಡಿದೆ. ಆದರೆ ವಾಸ್ತವವಾಗಿ ಭದ್ರಾ ಡ್ಯಾಂನಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ನೀರು ಸಂಗ್ರಹವಾಗಲು ಸ್ಥಳವಿಲ್ಲ. ಆದರೆ ರೈತರಿಗೆ ನೀರು ಕೊಡುತ್ತೇನೆಂದು ಪೊಳ್ಳು ಭರವಸೆಗಳನ್ನ ಸರ್ಕಾರ ಹಾಗೂ ರಾಜಕಾರಣಿಗಳು ನೀಡುತ್ತಿದ್ದಾರೆ.
ಇದೊಂದು ಗೋಲ್ಮಾಲ್ ಯೋಜನೆ ಮಾಡುತ್ತೆ ಅನ್ನೋದಕ್ಕೆ ನಾನು ನಿಮ್ಗೆ ಗಮನಿಸ್ತಾ ಇದ್ದೀನಿ. ನೋಡಿರಿ, ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಟೆಂಡರನ್ನು ಭದ್ರಾ ಮೇಲ್ದಂಡೆ ಯೋಜನೆಯ ಕರೆದು ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಕೋಲಾರ ಜಿಲ್ಲೆಗೆ ಇಷ್ಟು ಕೆರೆಗೆ ನೀರು ತುಂಬಿಸ್ತೀನಿ, ಇಷ್ಟು ಕುಡಿಯೋ ನೀರು ಕೊಡ್ತೀನಿ ಹೇಳಿದ್ದಾರೆ. ಅಷ್ಟು ಟಿ ಎಮ್ ಸಿ ಇದೆ, ಅಷ್ಟು ಟಿ ಎಮ್ ಸಿಯಲ್ಲಿ ಇಷ್ಟು ಟಿ ಎಮ್ ಸಿ ಇದು ಇದಕ್ಕೆ ಬೇಕು ಅಂತ ಹೇಳ್ತಾರೆ. ಸ್ವಾಮಿ, ನನ್ನದೊಂದು ಪ್ರಶ್ನೆ, ಆ ಅಷ್ಟು ಟಿ ಎಮ್ ಸಿ ನೀರನ್ನು ಅವರು ಕೊಡ್ತೀನಿ ಅಂತಾರಲ್ಲ, ಅಷ್ಟು ಟಿ ಎಮ್ ಸಿ ನೀರು ಅಲ್ಲಿ ಇದೆ ಅಂತಾರಲ್ಲ, ಅಷ್ಟು ಟಿ ಎಮ್ ಸಿ ನೀರು ಸಂಗ್ರಹ ಆಗಲಿಕ್ಕೆ ಆ ಡ್ಯಾಮ್ನಲ್ಲಿ ಅಷ್ಟು ಜಾಗ ಇದೆಯಾ?
ಮೊದಲು ಪ್ರಶ್ನೆ ಇವ್ರದದು. ಆ ಜಾಗ ಇಲ್ಲದ ನೀರಿಗೆ ಕೊಟ್ಟೆಯ ಕಟ್ಟಿ ಅಂತಲ್ಲ, ಅವರು ಖಾಲಿ ಯೋಜನೆಗಳನ್ನು ಮಾಡಿಬಿಟ್ಟು ಹಣ ಒಡೆದು ಲೂಟಿ ಮಾಡಿ ಇವರು ಜೋಬ್ ತುಂಬಿಸ್ಕೊಳ್ಳೋಕ್ಕೆ badrameldandey yojaney ನಯವಂಚಕ ಅಧಿಕಾರಿಗಳು, ನಯವಂಚಕ ಸರ್ಕಾರಗಳು, ಎರಡೂ ಸರ್ಕಾರಗಳು ನಯವಂಚಕ ಸರ್ಕಾರಗಳು. ಇವರು ಅವರು ಇವರು ಏನಲ್ಲ, ಎರಡೂ ಕೂಡ ಅವೇ ನಯವಂಚಕ ಸರ್ಕಾರಗಳು. ಇವು ಎಲ್ಲ ರೈತರ ಜೋಬಿಗೆ ಕತ್ತರಿ ಹಾಕಿ ರೈತರ ತೆರಿಗೆ ಹಣವನ್ನು ಪೋಲ್ ಮಾಡ್ತಾ ಇದ್ದಾವೆ.
ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಹಣ ಲೂಟಿ ಮಾಡಲಷ್ಟೇ ಬಳಸಿಕೊಳ್ಳಲಾಗ್ತಿದೆ ಎಂಬ ಆರೋಪ ಕೇಳಿ ಬರ್ತಾ ಇವೆ. ರೈತನ ಕಣ್ಣಿಗೆ ಮಣ್ಣೆರಚುವ ಕೆಲಸ ನಡೆಯುತ್ತಿದೆ. ಕಾಮಗಾರಿಗಳನ್ನ ಕೇವಲ ಹಣ ಲೂಟಿ ಮಾಡಲಷ್ಟೇ ಬಳಸಿಕೊಳ್ಳಲಾಗ್ತಿದೆ ಎಂಬ ಆರೋಪ ಕೇಳಿ ಬರ್ತಾ ಇವೆ.
ಇನ್ನು ಸಾವಿರದ ಎಂಟುನೂರು ಕೋಟಿ ಕೆಲಸನೇ ಮುಗ್ದಿಲ್ಲ, ಹನ್ನೆರಡು ಸಾವಿರ ಕೋಟಿ ಹಣ ಯಾರ ಜೋಬಿಗಿದು? ಯಾರಿಗೆ ಕೊಡ್ತೀರಿ ನೀವು? ಯಾರ ಹಣ ಇದು? ರೈತರ ಹಣನ, ರೈತರಿಗೆ ಸೇರ್ಬೇಕಾದ ಹಣನ, ಬಡವರ ಹಣನ? ಬಡವ್ರಿಗೆ ಕೊಟ್ಟಿದ್ರೆ ಎಷ್ಟೋ ಲಕ್ಷ ಎಕರೆ ನೀರಾಗ್ತಿತ್ತು, ಎಷ್ಟೋ ಬೋರ್ವೆಲ್ ಹಾಕಿ ನೀರು ಮಾಡಿದರೆ ಅವ್ರಿಗೆ ಎಷ್ಟೋ ಆಗ್ತಿತ್ತು, ಎಷ್ಟೋ ಕೆರೆಯ ನೀರು ಮೇ ಮಣ್ಣನ್ನು ಎತ್ತಿ ಮೇ ಮೇ ಹೂಳೆತ್ತಿ ಅದನ್ನು ಕೆರೆನ ತುಂಬಿಸಿದ್ರೆ ನೀರು ಸಾಗರ ಆಗ್ತಿತ್ತು. ಅದನ್ನು ಮಾಡೋದು ಬಿಟ್ಬಿಟ್ಟು ಸಾವಿರ ಸಾವಿರ ಕೋಟಿ ಹಣ ಲೂಟಿ ಮಾಡಿ ಪೈಪೋಟಿ ಮೇಲೆ ದುಡ್ಡು ತಿಂತಿದ್ದೀರಿ.
ಒಟ್ಟಾರೆಯಾಗಿ ಬರದ ನಾಡಿಗೆ ಭದ್ರೆ ಹರಿಯುವಳೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಇದಿಷ್ಟು ಈ ಯೋಜನೆಯ ಕುರಿತು ರೈತರ ಅಭಿಪ್ರಾಯವಾದ್ರೆ, ಯೋಜನೆಯ ಪ್ರಸ್ತುತ ಕಾಮಗಾರಿಯ ಸಮಸ್ತ ವರದಿಯನ್ನ ಸಿಟಿವಿ ಸದ್ಯದಲ್ಲೇ ಪ್ರಸ್ತುತಪಡಿಸಲಿದೆ.